ಮಕ್ಕಳ ಶಿಸ್ತು ಮತ್ತು ನಿಮ್ಮ ಹೆತ್ತವರನ್ನು ಗೌರವಿಸುವುದರ ಮಹತ್ವ. ಮಗುವಿಗೆ ನಡೆಯಬೇಕಾದ ಮಾರ್ಗದಲ್ಲಿ ತರಬೇತಿ ನೀಡಿ, ಮತ್ತು ಅವನು ವೃದ್ಧನಾದಾಗ ಅದರಿಂದ ದೂರವಾಗುವುದಿಲ್ಲ. ಜ್ಞಾನೋಕ್ತಿ 22ರಿಂದ 6. ಗೆ. ಇಗೋ, ಮಕ್ಕಳು ಕರ್ತನ ಸ್ವಾಸ್ತ್ಯ, ಗರ್ಭಫಲವು ಆತನ ಪ್ರತಿಫಲ. ಕೀರ್ತನೆ 127ರಿಂದ 3. ಕೋಲನ್ನು ಬಿಡದವನು ತನ್ನ ಮಗನನ್ನು ದ್ವೇಷಿಸುತ್ತಾನೆ, ಆದರೆ ಅವನನ್ನು ಪ್ರೀತಿಸುವವನು ಬೇಗನೆ ಅವನನ್ನು ಶಿಕ್ಷಿಸುತ್ತಾನೆ. ಜ್ಞಾನೋಕ್ತಿ 13ರಿಂದ 24. ಕರ್ತನ ಭಯದಲ್ಲಿ ಬಲವಾದ ವಿಶ್ವಾಸವಿದೆ, ಮತ್ತು ಅವನ ಮಕ್ಕಳಿಗೆ ಆಶ್ರಯ ಸ್ಥಾನವಿರುತ್ತದೆ. ಜ್ಞಾನೋಕ್ತಿ ಮಧ್ಯಾಹ್ನ 2:26. ಭರವಸೆ ಇರುವವರೆಗೂ ನಿನ್ನ ಮಗನನ್ನು ಶಿಕ್ಷಿಸು, ಮತ್ತು ಅವನ ಕೂಗಿಗೆ ನಿನ್ನ ಪ್ರಾಣವನ್ನು ಬಿಡಬೇಡ. ಜ್ಞಾನೋಕ್ತಿ 19ರಿಂದ 18. ಮೂರ್ಖತನವು ಮಗುವಿನ ಹೃದಯದಲ್ಲಿ ಬಂಧಿಸಲ್ಪಟ್ಟಿದೆ, ಆದರೆ ಶಿಕ್ಷೆಯ ಕೋಲು ಅದನ್ನು ಅವನಿಂದ ದೂರ ಓಡಿಸುತ್ತದೆ. ಜ್ಞಾನೋಕ್ತಿ ರಾತ್ರಿ 10:15. ಮಗುವನ್ನು ಶಿಕ್ಷಿಸುವುದನ್ನು ತಡೆಯಬೇಡ, ಯಾಕಂದರೆ ನೀನು ಅವನನ್ನು ಕೋಲಿನಿಂದ ಹೊಡೆದರೆ ಅವನು ಸಾಯುವುದಿಲ್ಲ. ನೀನು ಅವನನ್ನು ಕೋಲಿನಿಂದ ಹೊಡೆಯುವೆ ಮತ್ತು ಅವನ ಆತ್ಮವನ್ನು ನರಕದಿಂದ ಬಿಡುವೆ. ಜ್ಞಾನೋಕ್ತಿ ರಾತ್ರಿ 11:13 -14. ಕೋಲು ಮತ್ತು ಗದರಿಕೆಯು ಜ್ಞಾನವನ್ನು ನೀಡುತ್ತದೆ, ಆದರೆ ತನಗೆ ಬಿಟ್ಟ ಮಗುವು ತನ್ನ ತಾಯಿಗೆ ಅವಮಾನವನ್ನು ತರುತ್ತದೆ. ಜ್ಞಾನೋಕ್ತಿಗಳು 29ರಿಂದ 15. ನಿನ್ನ ಮಗನನ್ನು ಶಿಕ್ಷಿಸು, ಅವನು ನಿನಗೆ ವಿಶ್ರಾಂತಿಯನ್ನು ಕೊಡುವನು, ಹೌದು, ಅವನು ನಿನ್ನ ಆತ್ಮಕ್ಕೆ ಆನಂದವನ್ನು ಕೊಡುವನು. ಜ್ಞಾನೋಕ್ತಿಗಳು 29ರಿಂದ 17. ನಿನ್ನ ಮಕ್ಕಳೆಲ್ಲರೂ ಕರ್ತನಿಂದ ಶಿಕ್ಷಿತರಾಗುವರು, ನಿನ್ನ ಮಕ್ಕಳ ಶಾಂತಿಯು ಅಧಿಕವಾಗಿರುವುದು. ಯೆಶಾಯ 54ರಿಂದ 13. ತನ್ನ ಮಗನನ್ನು ಪ್ರೀತಿಸುವವನು ಅವನಿಗೆ ಕೋಲನ್ನು ಹೆಚ್ಚಾಗಿ ಅನುಭವಿಸುವಂತೆ ಮಾಡುತ್ತಾನೆ, ಇದರಿಂದ ಅವನು ಕೊನೆಯಲ್ಲಿ ಅವನಿಂದ ಸಂತೋಷಪಡುತ್ತಾನೆ. ತನ್ನ ಮಗನನ್ನು ಶಿಕ್ಷಿಸುವವನು ಅವನಲ್ಲಿ ಸಂತೋಷಪಡುತ್ತಾನೆ ಮತ್ತು ಅವನ ಪರಿಚಯಸ್ಥರಲ್ಲಿ ಅವನಿಂದ ಸಂತೋಷಪಡುತ್ತಾನೆ. ತನ್ನ ಮಗನಿಗೆ ಕಲಿಸುವವನು ಶತ್ರುವನ್ನು ದುಃಖಿಸುತ್ತಾನೆ ಮತ್ತು ಅವನ ಸ್ನೇಹಿತರ ಮುಂದೆ ಅವನು ಅವನಿಂದ ಸಂತೋಷಪಡುತ್ತಾನೆ.
ಅವನ ತಂದೆ ಸತ್ತರೂ ಅವನು ಸತ್ತಿಲ್ಲ ಎಂಬಂತೆ ಇದ್ದಾನೆ, ಯಾಕಂದರೆ ಅವನು ತನ್ನಂತೆಯೇ ಇರುವ ಒಬ್ಬನನ್ನು ತನ್ನ ಹಿಂದೆ ಬಿಟ್ಟಿದ್ದಾನೆ. ಅವನು ಬದುಕಿದ್ದಾಗ ಅವನು ಅವನನ್ನು ನೋಡಿದನು ಮತ್ತು ಸಂತೋಷಪಟ್ಟನು, ಮತ್ತು ಅವನು ಸತ್ತಾಗ ಅವನು ದುಃಖಿತನಾಗಿರಲಿಲ್ಲ. ಅವನು ತನ್ನ ಶತ್ರುಗಳ ವಿರುದ್ಧ ಸೇಡು ತೀರಿಸಿಕೊಳ್ಳುವವನನ್ನು ಮತ್ತು ತನ್ನ ಸ್ನೇಹಿತರಿಗೆ ದಯೆಯಿಂದ ಪ್ರತೀಕಾರ ತೀರಿಸುವವನನ್ನು ತನ್ನ ಹಿಂದೆ ಬಿಟ್ಟನು. ತನ್ನ ಮಗನನ್ನು ಅತಿಯಾಗಿ ಮಾಡುವವನು ಅವನ ಗಾಯಗಳನ್ನು ಕಟ್ಟುವನು, ಮತ್ತು ಪ್ರತಿ ಕೂಗಿನಿಂದ ಅವನ ಕರುಳುಗಳು ತೊಂದರೆಗೊಳಗಾಗುತ್ತವೆ. ಮುರಿಯದ ಕುದುರೆ ತಲೆಕೆಳಗಾಗುತ್ತದೆ, ಮತ್ತು ತನಗೆ ಬಿಟ್ಟ ಮಗು ಉದ್ದೇಶಪೂರ್ವಕವಾಗಿರುತ್ತದೆ. ನಿನ್ನ ಮಗುವನ್ನು ಹಾಳುಮಾಡು, ಅವನು ನಿನ್ನನ್ನು ಭಯಪಡಿಸುವನು. ಅವನೊಂದಿಗೆ ಆಟವಾಡಿ, ಮತ್ತು ಅವನು ನಿನ್ನನ್ನು ಭಾರಕ್ಕೆ ತರುವನು. ಅವನೊಂದಿಗೆ ನಗಬೇಡ, ಇಲ್ಲದಿದ್ದರೆ ನಿನಗೆ ಅವನೊಂದಿಗೆ ದುಃಖವಿರುವುದಿಲ್ಲ, ಮತ್ತು ಕೊನೆಯಲ್ಲಿ ನೀನು ಹಲ್ಲು ಕಡಿಯುವುದಿಲ್ಲ. ಅವನ ಯೌವನದಲ್ಲಿ ಅವನಿಗೆ ಸ್ವಾತಂತ್ರ್ಯ ಕೊಡಬೇಡ, ಮತ್ತು ಅವನ ಮೂರ್ಖತನಗಳಿಗೆ ಕಣ್ಣು ಮಿಟುಕಿಸಬೇಡ. ಅವನು ಚಿಕ್ಕವನಿದ್ದಾಗ ಅವನ ಕುತ್ತಿಗೆಯನ್ನು ಬಗ್ಗಿಸಿ, ಅವನು ಮಗುವಾಗಿದ್ದಾಗ ಅವನ ಪಕ್ಕದಲ್ಲಿ ಹೊಡೆಯು, ಇಲ್ಲದಿದ್ದರೆ ಅವನು ಹಠಮಾರಿಯಾಗಿ, ನಿನಗೆ ಅವಿಧೇಯನಾಗಿ, ನಿನ್ನ ಹೃದಯಕ್ಕೆ ದುಃಖವನ್ನು ತರಬಹುದು. ನಿನ್ನ ಮಗನನ್ನು ಶಿಕ್ಷಿಸಿ, ಅವನನ್ನು ಶ್ರಮಕ್ಕೆ ಹಿಡಿದುಕೋ. ಅವನ ಕಾಮುಕ ನಡವಳಿಕೆಯು ನಿನಗೆ ಅಪರಾಧವಾಗದಂತೆ. ಸಿರಾಕ್ 30-1-13. ಮಕ್ಕಳಿಗಾಗಿ ನಿನ್ನ ತಂದೆ ಮತ್ತು ತಾಯಿಯನ್ನು ಗೌರವಿಸು, ಆಗ ನಿನ್ನ ದೇವರಾದ ಕರ್ತನು ನಿನಗೆ ಕೊಡುವ ದೇಶದಲ್ಲಿ ನಿನ್ನ ದಿನಗಳು ದೀರ್ಘಕಾಲ ಇರುತ್ತವೆ. ವಿಮೋಚನಕಾಂಡ ರಾತ್ರಿ 8:12. ನನ್ನ ಮಗನೇ, ಕರ್ತನ ಶಿಕ್ಷೆಯನ್ನು ತಿರಸ್ಕರಿಸಬೇಡ, ಆತನ ತಿದ್ದುಪಾಟಿನಿಂದ ಬೇಸರಗೊಳ್ಳಬೇಡ. ಕರ್ತನು ಯಾರನ್ನು ಪ್ರೀತಿಸುತ್ತಾನೋ ಅವನನ್ನು ಅವನು ಶಿಕ್ಷಿಸುತ್ತಾನೆ, ತಂದೆಯು ತಾನು ಮೆಚ್ಚುವ ಮಗನನ್ನು ಶಿಕ್ಷಿಸುವಂತೆ. ಜ್ಞಾನೋಕ್ತಿ ಮಧ್ಯರಾತ್ರಿ 3:11-12. ಸೊಲೊಮೋನನ ಜ್ಞಾನೋಕ್ತಿಗಳು. ಜ್ಞಾನಿಯಾದ ಮಗನು ತಂದೆಯನ್ನು ಸಂತೋಷಪಡಿಸುತ್ತಾನೆ, ಆದರೆ ಮೂರ್ಖ ಮಗನು ತನ್ನ ತಾಯಿಯ ಭಾರ. ಜ್ಞಾನೋಕ್ತಿ 10-1. ನಿನ್ನನ್ನು ಹೆತ್ತ ನಿನ್ನ ತಂದೆಯ ಮಾತನ್ನು ಕೇಳು, ನಿನ್ನ ತಾಯಿ ವೃದ್ಧಳಾದಾಗ ಅವಳನ್ನು ತಿರಸ್ಕರಿಸಬೇಡ.
ಜ್ಞಾನೋಕ್ತಿ 23-22. ಮಕ್ಕಳೇ, ಕರ್ತನಲ್ಲಿ ನಿನ್ನ ಹೆತ್ತವರಿಗೆ ವಿಧೇಯನಾಗು, ಯಾಕಂದರೆ ಇದು ಸರಿ. ನಿನ್ನ ತಂದೆ ಮತ್ತು ತಾಯಿಯನ್ನು ಗೌರವಿಸು, ಇದು ವಾಗ್ದಾನದೊಂದಿಗೆ ಮೊದಲ ಆಜ್ಞೆಯಾಗಿದೆ. ನಿನಗೆ ಒಳ್ಳೆಯದಾಗಲಿ ಮತ್ತು ನೀನು ಭೂಮಿಯ ಮೇಲೆ ದೀರ್ಘಕಾಲ ಬದುಕಲಿ. ಎಫೆಸ 6:1-3. ನಿನ್ನ ತಂದೆಯನ್ನು ನಿನ್ನ ಪೂರ್ಣ ಹೃದಯದಿಂದ ಗೌರವಿಸು ಮತ್ತು ನಿನ್ನ ತಾಯಿಯ ದುಃಖಗಳನ್ನು ಮರೆಯಬೇಡ. ನೀನು ಅವರಿಂದ ಹುಟ್ಟಿದ್ದೀ ಎಂಬುದನ್ನು ನೆನಪಿಡಿ, ಮತ್ತು ಅವರು ನಿನಗೆ ಮಾಡಿದ್ದಕ್ಕೆ ನೀನು ಅವರಿಗೆ ಹೇಗೆ ಪ್ರತಿಫಲ ಕೊಡುವೆ? ಸಿರಾಕ್ ಬೆಳಗ್ಗೆ 7:27-28. ಮಕ್ಕಳೇ, ನಿಮ್ಮ ತಂದೆಯವರ ಮಾತು ಕೇಳಿರಿ ಮತ್ತು ನೀವು ಸುರಕ್ಷಿತವಾಗಿರುವಂತೆ ಮಾಡಿರಿ. ಯಾಕಂದರೆ ಕರ್ತನು ಮಕ್ಕಳ ಮೇಲೆ ತಂದೆಗೆ ಗೌರವವನ್ನು ಕೊಟ್ಟಿದ್ದಾನೆ ಮತ್ತು ಮಕ್ಕಳ ಮೇಲೆ ತಾಯಿಯ ಅಧಿಕಾರವನ್ನು ದೃಢಪಡಿಸಿದ್ದಾನೆ. ತನ್ನ ತಂದೆಯನ್ನು ಸನ್ಮಾನಿಸುವವನು ತನ್ನ ಪಾಪಗಳಿಗೆ ಪ್ರಾಯಶ್ಚಿತ್ತವನ್ನು ಮಾಡುತ್ತಾನೆ ಮತ್ತು ತನ್ನ ತಾಯಿಯನ್ನು ಸನ್ಮಾನಿಸುವವನು ನಿಧಿಯನ್ನು ಕೂಡಿಸುವವನಂತೆ. ತನ್ನ ತಂದೆಯನ್ನು ಸನ್ಮಾನಿಸುವವನು ತನ್ನ ಸ್ವಂತ ಮಕ್ಕಳ ಸಂತೋಷವನ್ನು ಹೊಂದುವನು ಮತ್ತು ಅವನು ತನ್ನ ಪ್ರಾರ್ಥನೆಯನ್ನು ಮಾಡಿದಾಗ ಅವನು ಕೇಳಲ್ಪಡುವನು. ತನ್ನ ತಂದೆಯನ್ನು ಸನ್ಮಾನಿಸುವವನು ದೀರ್ಘಾಯುಷ್ಯವನ್ನು ಹೊಂದಿರುತ್ತಾನೆ ಮತ್ತು ಕರ್ತನಿಗೆ ವಿಧೇಯನಾಗಿರುವವನು ತನ್ನ ತಾಯಿಗೆ ಸಾಂತ್ವನ ಹೇಳುವನು. ಕರ್ತನಿಗೆ ಭಯಪಡುವವನು ತನ್ನ ತಂದೆಯನ್ನು ಸನ್ಮಾನಿಸುವನು ಮತ್ತು ತನ್ನ ಯಜಮಾನರಂತೆ ತನ್ನ ಹೆತ್ತವರಿಗೆ ಸೇವೆ ಸಲ್ಲಿಸುವನು. ನಿಮ್ಮ ತಂದೆ ಮತ್ತು ತಾಯಿಯನ್ನು ಮಾತು ಮತ್ತು ಕಾರ್ಯದಲ್ಲಿ ಗೌರವಿಸಿ, ಇದರಿಂದ ನಿಮಗೆ ಅವರಿಂದ ಆಶೀರ್ವಾದ ಬರುತ್ತದೆ. ತಂದೆಯ ಆಶೀರ್ವಾದವು ಮಕ್ಕಳ ಮನೆಗಳನ್ನು ಸ್ಥಾಪಿಸುತ್ತದೆ, ಆದರೆ ತಾಯಿಯ ಶಾಪವು ಅಡಿಪಾಯವನ್ನು ಬೇರುಸಹಿತ ಕಿತ್ತುಹಾಕುತ್ತದೆ. ನಿಮ್ಮ ತಂದೆಯ ಅವಮಾನದಲ್ಲಿ ಮಹಿಮೆಪಡಬೇಡಿ, ಏಕೆಂದರೆ ನಿಮ್ಮ ತಂದೆಯ ಅವಮಾನವು ನಿಮಗೆ ಮಹಿಮೆಯಲ್ಲ. ತಂದೆಯ ಗೌರವದಿಂದಲೇ ಪುರುಷನ ಮಹಿಮೆ ಉಂಟಾಗುತ್ತದೆ. ಅವಮಾನದಲ್ಲಿರುವ ತಾಯಿ ಮಕ್ಕಳಿಗೆ ನಿಂದೆ. ನನ್ನ ಮಗನೇ, ನಿನ್ನ ತಂದೆಗೆ ಅವನ ವಯಸ್ಸಿನಲ್ಲಿ ಸಹಾಯ ಮಾಡು, ಅವನು ಬದುಕಿರುವವರೆಗೂ ಅವನನ್ನು ದುಃಖಿಸಬೇಡ. ಅವನ ತಿಳುವಳಿಕೆ ವಿಫಲವಾದರೆ ಅವನೊಂದಿಗೆ ತಾಳ್ಮೆಯಿಂದಿರು ಮತ್ತು ನೀನು ನಿನ್ನ ಪೂರ್ಣ ಶಕ್ತಿಯಲ್ಲಿದ್ದಾಗ.
ನಾವು ನಮ್ಮ ಮಕ್ಕಳನ್ನು ಶಿಕ್ಷಿಸಿದರೆ, ಅವರು ಈಗ ಅಳುತ್ತಾರೆ ಆದರೆ ಭವಿಷ್ಯದಲ್ಲಿ ಆನಂದಿಸುತ್ತಾರೆ. ನಾವು ನಮ್ಮ ಮಕ್ಕಳನ್ನು ಶಿಕ್ಷಿಸದಿದ್ದರೆ, ಅವರು ಈಗ ಆನಂದಿಸುತ್ತಾರೆ ಆದರೆ ಭವಿಷ್ಯದಲ್ಲಿ ಅವರು ಅಳುತ್ತಾರೆ. ಮಕ್ಕಳು ನಮ್ಮ ದೇಶದ ಭವಿಷ್ಯ. ಆದರೆ ಅವರು ಶಿಸ್ತು ಇಲ್ಲದೆ ವೃದ್ಧರಾದರೆ, ನಮ್ಮ ದೇಶದ ಭವಿಷ್ಯ ಏನಾಗುತ್ತದೆ? ವಯಸ್ಕರ ಎಲ್ಲಾ ಕೆಟ್ಟ ಅಭ್ಯಾಸಗಳು ಅವನು ಮಗುವಾಗಿದ್ದಾಗ ಸರಿಪಡಿಸದ ಅಥವಾ ಶಿಸ್ತುಬದ್ಧಗೊಳಿಸದವುಗಳಾಗಿವೆ. ದೇವರಿಗೆ ಭಯಪಡುವ, ಪ್ರೀತಿಸುವ ಮತ್ತು ವಿಧೇಯರಾಗುವ ಮಕ್ಕಳನ್ನು ನಾವು ಬೆಳೆಸಬೇಕು. ನಾನು ಜೀವಂತ ಜೇಡಿಮಣ್ಣಿನ ತುಂಡನ್ನು ತೆಗೆದುಕೊಂಡೆ ಮತ್ತು ಅದನ್ನು ದಿನದಿಂದ ದಿನಕ್ಕೆ ನಿಧಾನವಾಗಿ ರೂಪಿಸಿದೆ. ವರ್ಷಗಳು ಕಳೆದಾಗ ನಾನು ಮತ್ತೆ ಬಂದೆ. ನಾನು ನೋಡುತ್ತಿದ್ದ ವ್ಯಕ್ತಿ ಅದು. ಅವನು ಇನ್ನೂ ಆ ಆರಂಭಿಕ ಪ್ರಭಾವವನ್ನು ಧರಿಸಿದ್ದನು. ಮತ್ತು ನಾನು ಅವನನ್ನು ಎಂದಿಗೂ ಬದಲಾಯಿಸಲು ಸಾಧ್ಯವಿಲ್ಲ.